ಈಗ ಪೂರ್ವಾನುಮತಿ ಬಗ್ಗೆ ಮಾತಾಡೋದಾದರೆ, ಅಲ್ಲ ಅನುಮತಿ ಬೇಕು, ನೀವು ಅನುಮತಿ ಕೇಳಲ್ಲ ಅಲ್ಲಿ ಹೇಳ್ತಾ ಇದ್ದಾರೆ, SP ಅವರು ಹೇಳ್ತಿದ್ದಾರೆ, ತಹಶೀಲ್ದಾರ್ ಹೇಳ್ತಾ ಇದ್ದಾರೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಬಹುದು ಅಂತ. ಹಿಂದಾಗಿದೆಯಲ್ಲೋ ಗೊತ್ತಿಲ್ಲ, ಮುಂದಾಗ್ಬೋದು, ಟ್ರಾಫಿಕ್ ಜಾಮ್ ಆಗ್ಬೋದು, ಈ ಒಂದು ವರದಿಗಳನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಈಗ ಬೇಡ, ಈ ರೀತಿ ಚರ್ಚೆಗಳಾಗ್ತಾ ಇದೆ.
ನಮ್ಮ RSSನ ಏನು ಮುಖ್ಯಸ್ಥರು ಹೇಳ್ದಂಗೆ ನಾವು ಸುಮಾರು 250 ಕಡೆ ಇದುವರೆಗೂ ಸಹ ಪಥಸಂಚಲನ ಮಾಡಿದ್ದೀವಿ.
ಹೌದು,
I think Chittapur ಇನ್ನು ಕೊನೆಯ ಸ್ಥಾನದಲ್ಲಿ ಇರ್ಬೋದು, ಅಂದರೆ ಇನ್ನು ಕೊನೆಯ ಸ್ಥಾನದಲ್ಲಿ ನಾವು ಅದನ್ನು ಮಾಡೋರಿದ್ದೀವಿ, ಮತ್ತೆ ಮಾಡ್ತೀವಿ.
ಇಲ್ಲ ಸ್ವಾಮಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ.
ಒಂದು ನಿಮಿಷ, ಪ್ಲೀಸ್ ಪ್ಲೀಸ್ ಮಾತಾಡಕ್ಕೆ ಬಿಡಿ. ನೀವು ಮಾತಾಡಬೇಕಾದ್ರೆ ನಾನು ನಿಮಗೆ ಡಿಸ್ಟರ್ಬ್ ಮಾಡಿಲ್ಲ.
ನಂದೇನು ವಿಷಯ ಅಂತಂದ್ರೆ ಇಲ್ಲಿ ಕೇಳಿ, ಎಲ್ಲಾ ಕಡೆ 25 ಕಡೆ ಎಷ್ಟು 225 ಕಡೆ
ದಯಮಾಡಿ
250 ಕಡೆ,
ಮಾತಾಡಿದಿರಲ್ಲ,
ಡೆಕೋರಮ್ ಮೇಂಟೈನ್ ಮಾಡಿ,
250 ಕಡೆ
ಫಸ್ಟು ನೀವು permission ತೊಗೊಂಡು ಮಾಡಿದ್ದೀರಾ?
please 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 maintain the decorum.
ಅದೇ ಹೇಳ್ತಾರೆ sir,
ನಾನು ಮಾತಾಡ್ತಾ ಇದ್ದೀನಿ, ಅವಕಾಶ
ಮಾತಾಡಿ,
permission sir,
ಕೊಡಿ, ಒಂದೇ disturb ಮಾಡಬೇಡಿ.
ಮಾತಾಡಿ, ಮಾತಾಡಿ, ಮಾಡಿ.
yes sir, permission.
ನಾನು ಅದನ್ನು ಅದೇ ವಿಚಾರ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಪರ್ಮಿಷನ್ ತೊಗೊಂಡು ಮಾಡಿ ಅಂತ ಹೇಳ್ತಾ ಇರೋದು.
ಒಂದು ನಿಮಿಷ ರೀ, ನೀವು ದಯಮಾಡಿ ಕೇಳಿಸ್ಕೊಳ್ಳಿ ಸಾಹೇಬ್ರೆ, ಆಯಿತಾ?
ಹೇಳಿ ಹೇಳಿ.
250 ಕಡೆ ನಾವು ಪಥಸಂಚಲನ ಮಾಡಿದ್ದೀವಿ. 250 ಕಡೆನೂ ಸಹ ಏನು ಪರ್ಮಿಷನ್ ಬೇಕೋ ಸರ್ಕಾರದಿಂದ ಪರ್ಮಿಷನ್ ತೆಗೆದುಕೊಂಡು, ತಹಶೀಲ್ದಾರಿಂದ ಪರ್ಮಿಷನ್ ತೆಗೆದುಕೊಂಡು, DCಯಿಂದ ಪರ್ಮಿಷನ್ ತೆಗೆದುಕೊಂಡೇ ಮಾಡಿರ್ತಕ್ಕಂಥದ್ದು. ಚಿತ್ತಾಪುರದಲ್ಲಿ ಪರ್ಮಿಷನ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಮಾಡಿಲ್ಲ. ಮತ್ತು ಅದಕ್ಕೆ ನಾವೇನು ಮಾಡಿದ್ದೀವಿ, ಪರ್ಮಿಷನ್ ಯಾಕೆ ಕೊಡಲ್ಲ ಅಂತೇಳಿ ಕೋರ್ಟ್ಗೆ ಹೋಗಿದ್ದೀವಿ. ಈ ದೇಶದಲ್ಲಿ ಒಂದು ಕಾನೂನು ಅಂತ ಇದೆ, ಸಂವಿಧಾನ ಅಂತ ಇದೆ, ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ. ಕಾನೂನಿನಲ್ಲಿ ನಮ್ಗೆ ಅವಕಾಶ ಇದೆ, ಕೋರ್ಟು ಸಹ ಹೇಳಿದೆ 2ನೇ ತಾರೀಕು ನೀವು ಮಾಡ್ಬೋದು ಅಂತೇಳಿ. ಅದಾದಮೇಲೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಸುಮಾರು 5-6 ಸಂಘಟನೆಗಳು ಅದೇ ತಾರೀಕಿನಂದು ನಮಗೆ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಸೊ ನಾವು ಹೇಗೆ ಮಾಡೋದು, ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಹೇಗೆ ಅಂತೇಳಿ.
ಹೌದು,
ನಾನು ಇವತ್ತು ಕೇಳದಂಗೆ ಅಂತ ಕೇಳ್ತಾ ಇದ್ದೀನಿ ಸರ್, ಈ ವಾಹಿನಿ ಮುಖಾಂತರ ಇವತ್ತು ದಲಿತ ಪ್ಯಾಂಥರ್ಸ್ ಆಗಿರ್ಬೋದು ಅಥವಾ DSS ಆಗಿರ್ಬೋದು, ಭೀಮ್ ಆರ್ಮಿ ಆಗಿರ್ಬೋದು, ಎಲ್ಲರಿಗೂ ಸಹ ಈ ದೇಶದಲ್ಲಿ ಒಂದು ಈ ರೀತಿ ಸಹ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಇದೆ. ಅವ್ರು ಯಾರು ಬೇರೆ ಅಲ್ಲ, ಅವರೆಲ್ಲ ನಮ್ಮವರೇ, ಅವರೂ ಸಹ ಅವಕಾಶ ಇದೆ. ಸೊ ಅವ್ರು ಮಾಡಲಿ, ಅವ್ರು ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಒಂದು ಪರ್ಮಿಷನ್ ಕೇಳ್ತಾ ಇದ್ದೀವಿ RSS ಇಂದ, ನಮಗೂ ಪಥಸಂಚಲನ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ. ಅವ್ರ ಪರ್ಮಿಷನ್ ಅವ್ರು ಕೇಳ್ತಿದ್ದಾರೆ. ಸೊ ಕಾನೂನಿನಲ್ಲಿ, ಸಂವಿಧಾನದಲ್ಲಿ ಕೋರ್ಟ್ ಯಾರಿಗೆ ಅವಕಾಶ ಕೊಡ್ತಾರೋ ಅವ್ರನ್ನ ಮಾಡ್ತೀವಿ. ಮತ್ತೆ ಅದ್ರ ಜೊತೆಗೆ ಇದೇ ಸಂಘಟನೆಗಳು ಅಂಬೇಡ್ಕರ್ ಅವರ ವಿಚಾರಧಾರೆನೇ ಇಟ್ಕೊಂಡೇ ಎಲ್ಲರೂ ಕೆಲಸ ಮಾಡ್ತಿರ್ತಕ್ಕಂಥದ್ದು. ನಾವೆಲ್ಲರೂ ಸಹ ಸಂವಿಧಾನಾತ್ಮಕವಾಗಿ ಅಂಬೇಡ್ಕರ್ ವಿಚಾರಧಾರೆಗಳನ್ನೇ ಇಟ್ಕೊಂಡಿರ್ತಕ್ಕಂಥದ್ದು. ಇದೇ ಅಂಬೇಡ್ಕರ್ ಅವರು 1935ರಲ್ಲಿ ಪುಣೆನಲ್ಲಿ RSSನ ಒಂದು ಶಾಖೆಗೆ ಭೇಟಿ ಕೊಡ್ತಾರೆ. 1939ರಲ್ಲಿ RSSನ ತರಬೇತಿ ಶಿಬಿರಕ್ಕೆ ಭೇಟಿ ಕೊಟ್ಟು ಇಲ್ಲಿ ಅಸ್ಪೃಶ್ಯತೆ ಇಲ್ಲ, ಇಷ್ಟು ಚೆನ್ನಾಗಿ ನೀವು ಶಾಖೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಅಂತಹ ಅಂಬೇಡ್ಕರ್ ಅವರೇ ಶಾಖೆಗೆ ಭೇಟಿ ಕೊಟ್ಟು ಮೆಚ್ಚಿದಂತಹ ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದನ್ನ DSSನವರಾಗಿರಲಿ, ಇನ್ನೊಬ್ಬರಾಗಿರಲಿ, ದಲಿತ ಸಂಘಟನೆಗಳಾಗಿರಲಿ ವಿರೋಧಿಸಲ್ಲ ಅಂತ ನಾನು ಅನ್ಕೊಂತೀನಿ. ನಾನು ಯಾಕೆಂತಂದ್ರೆ ಅದನ್ನು ಅಂಬೇಡ್ಕರ್ ಅವ್ರನ್ನ ಒಂದು ಆದರ್ಶ ಪುರುಷರಾಗಿ ಎಲ್ಲರೂ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಅಲ್ಲ ವಿರೋಧಿಸ್ತಾ ಇದ್ದಾರೆ ಸರ್ ಆಲ್ರೆಡಿ ಅವರು.
ಅಲ್ಲ, ಅದ ಯಾರು ವಿರೋಧಿಸ್ತಾ ಇಲ್ಲ ಸರ್, ಎಲ್ಲರೂ ಸಹ ನಮಗೆ ಪರ್ಮಿಷನ್ ಕೊಡಿ ಅಂತ ಹೇಳ್ತಿದ್ದಾರೆ. ನಾವು ಸಹ ಪಥಸಂಚಲನ ಮಾಡಬೇಕು. ಭೀಮ್ ಆರ್ಮಿ ಆಗಿರ್ಬೋದು ಅಥವಾ ಪ್ಯಾಂಥರ್ಸ್ ಆಗಿರ್ಬೋದು, ದಲಿತ ಸಂಘಟನೆಗಳಾಗಿರ್ಬೋದು ಅಥವಾ ಕ್ರಿಶ್ಚಿಯನ್ ಒಕ್ಕೂಟ ಆಗಿರ್ಬೋದು ಮತ್ತು ಮುಸಲ್ಮಾನ್ ಒಕ್ಕೂಟ ಆಗಿರ್ಬೋದು, ಸುಮಾರು 8 ಒಕ್ಕೂಟಗಳು ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾವೆ.
ಎಲ್ಲರೂ ಸಹ ನಮಗೆ ಪಥಸಂಚಲನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಸೊ RSS ನ ಏನ್ ವಿರೋಧಿಸ್ತಿರೋರು ಕಾಂಗ್ರೆಸ್ನವರು, ಏಂತಕ್ಕೆ ವಿರೋಧಿಸ್ತಿದ್ದಾರೆ ಅಂತ ಅವ್ರು ಅದಕ್ಕೆ ಹೇಳ್ಬೇಕು, ಯಾಕೆ ವಿರೋಧಿಸ್ತಾ ಇದ್ದಾರೆ ಅಂತೇಳಿ. ಅವ್ರು ಪ್ರಶ್ನೆ ಮಾಡೋದಿದ್ರೆ RSS ಇಂದ ಏನ್ ಸಮಸ್ಯೆ ಆಗ್ತಾ ಇದೆ ಕಾಂಗ್ರೆಸ್ಗೆ ಅಂತೇಳಿ. ಅರೆ, ಈ ರಾಜ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಅವರೆಲ್ಲ ಹರಾಮಾಗಿ ಓಡಾಡ್ಕೊಂಡಿದ್ದಾರೆ, ಅವ್ರು ಇನ್ನೂ ಒದ್ದು ಒಳಗಡೆ ಹಾಕಕ್ಕಾಗಿಲ್ಲ. ಈ ರಾಜ್ಯದಲ್ಲಿ ಬಾಂಬ್ ಹಾಕೋರಿದ್ದಾರೆ, ಬಾಂಬ್ ಹಾಕ್ತಾ ಇದ್ದಾರೆ, ಅವ್ರು ಒಳಗಡೆ ಹಾಕೋಕ್ಕಾಗಿಲ್ಲ. ಆದ್ರೆ ಆತ್ಮವಿಶ್ವಾಸಕ್ಕೋಸ್ಕರ ಮತ್ತೆ ವ್ಯಕ್ತಿ ನಿರ್ಮಾಣಕ್ಕೋಸ್ಕರ, ದೇಶ ನಿರ್ಮಾಣಕ್ಕೋಸ್ಕರ, ದೇಶಭಕ್ತಿ ಸಂಘಟನೆ, ನಮಸ್ತೆ ಸದಾ ವತ್ಸಲೆ ಅಂತ ಹೇಳ್ತಕ್ಕಂಥ ಸಂಘಟನೆ ಒಂದು.
ಅಲ್ಲ, ನೀವು ಬಡವ್ರ ಮಕ್ಕಳು ಬಳಕೆ ಮಾಡ್ತೀರಿ ಸರ್, ದೊಡ್ಡ ರಾಜಕಾರಣಿ ಮಕ್ಕಳು, ನಿಮ್ಮ RSS ಪ್ರಮುಖರ ಮಕ್ಕಳು ಎಲ್ಲ ಆಟ ಇಟ್ಕೊಂಡು ಓಡ್ತಾರೆ, ರಕ್ತ ಹರಿಸಿದಾರ?
ಸರ್, ನಾವು ಯಾರ ನೀವು ಒಂದು ನಾನು ಹೇಳ್ತೀನಿ ಯಾವ
ಅದು ಪ್ರಶ್ನೆ ಸಹಜವಾಗಿ ಬರುತ್ತೆ ಇಲ್ಲಿ.
ಪ್ರಭೋರೆ
RSS ನ ಯಾವ
ಯಾವ ದೊಡ್ಡ ನಾಯಕರ ಮಕ್ಕಳು
ಪ್ರಭೋರೆ
ಸರ್ ಯಾರನ್ನು
ಬಲಿಯಾಗಿಲ್ಲ ಇಲ್ಲಿ.
ಪ್ರಭೋ
ಫೋರ್ಸಬಲಿ ನಾವು RSS ನ ಪಥಸಂಚಲನಕ್ಕೆ ಕರ್ಕೊಂಡು ಹೋಗಲ್ಲ.
ಓಕೆ
ಎಲ್ಲ ದೊಡ್ಡ ದೊಡ್ಡ ನಾಯಕರಗಳ ಮಕ್ಕಳುಗಳು ಸಹ, ನೀವು ಯಾವ ಮಕ್ಕಳು ಯಾವ ಒಂದು ರಾಜಕಾರಣಿಗಳಿದಾರೋ BJP ಆಗಿರ್ಬೋದು, RSS ನಲ್ಲಿ ಆಗಿರ್ಬೋದು, ಹೋಗಿ ನೋಡಿ ಯಾರ್ಯಾರು ಇದಾರೋ ಅವ್ರ ಮಕ್ಕಳುಗಳು ಸಹ ಸ್ವತಃ ಕರ್ಕೊಂಡ್ ಬಂದಿದ್ದಾರೆ.
ಸರ್, ಈಗ ಕರ್ಕೊಂಡು ಹೋಗ್ತಾ ಇದಾರೆ ಸರ್, ಹೇಳಿದ
ಎರಡೇ ಅಲ್ಲಲ್ಲ
ಉದಾಹರಣೆಗೆ ಸರ್
ಮೇಲೆ ಫೋಟೋ ಹಾಕ್ತಾ ಇದಾರೆ ಅಷ್ಟೇ,
ಪ್ರಭೋರೆ ಎರಡೇ ನಿಮಿಷ ಮತ್ತೆ
ಉದಾಹರಣೆಗೆ ನಾನು
ಫೋಟೋ ಹಾಕ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಅಲ್ಲಲ್ಲ ಈಗ ಕಾಂಗ್ರೆಸ್ ಒಂದು ಯಾರನ್ನಾರು ಹೇಳ್ಬೇಕು.
ಅಥವಾ ನೀವು ನಿಮ್ಮ ಮಗು ಒಂದು 10 ವರ್ಷ, 12 ವರ್ಷ, 5 ವರ್ಷ
ಪ್ರಭೋರೆ
ಹ್ಮ್
ಮಗುನ ನೀವು ಕರ್ಕೊಂಡೋಗಿ RSS ಕರ್ಕೊಂಡು ಹೋಗ್ತೀರಾ ಅಂತಂದ್ರೆ ಅದು ನಿಮ್ಮ ಹಕ್ಕು, ನಿಮ್ಮ ಜವಾಬ್ದಾರಿ, ನಿಮ್ಮ ಮಗನ ಸೇರಿಸೋದು. ಸೊ ನಿಮ್ಮ ತಂದೆಯ ಪರ್ಮಿಷನ್ ತಗೊಂಡು ತಂದೆ ಕರ್ಕೊಂಡ್ಬಂದು RSS ಸಂಘಟನೆಗೆ ಪಥಸಂಚಲನ ಕರ್ಕೊಂಡ್ ಬರ್ತಾರೆ ಅಂತಂದ್ರೆ ಅದು ಆ ಒಂದು ಪೇರೆಂಟ್ಸ್ ನ ಹಕ್ಕಾಗುತ್ತೆ, ಅದು ನಾವು ಕಿತ್ಕೊಳ್ಳಿಕ್ಕಾಗಲ್ಲ.
ಹ್ಮ್ ಎಸ್, ಖಂಡಿತ.
ಮಕ್ಕಳುಗಳನ್ನ ಕರ್ಕೊಂಬರೋದು ಯಾವುದೇ ಕಾರಣಕ್ಕೂ ಪೋಷಕರ ಒಂದು ಪರ್ಮಿಷನ್ ಇಲ್ದಲೆ ಕರ್ಕೊಂಬರಲ್ಲ.
ಅಲ್ಲ ಪ್ರಭೋರೆ ಇವಾಗ
ಇಲ್ಲ ರೀ,
ಅಲ್ಲ ಒಂದು
ಓಕೆ
ಮತ್ತೆ ಇನ್ನೊಂದು ಸರ್,
ನಿಮಿಷ
ಓಕೆ,
ಒಂದು ನಿಮಿಷ ಸರ್,
ಪ್ರಭೋರಣ್ಣ
ಒಂದ್
ಒಂದ್ ನಿಮಿಷ
ಅದಿಲ್ಲ
ನಿಮಿಷ.
ಅವಕಾಶ ಮಾಡ್ಕೊಡ್ಬೇಕು,
ಅಲ್ಲ ಇಲ್ಲ
ಒಂದೇ ನಿಮಿಷ.
ಒಂದ್ ನಿಮಿಷ ಅವಕಾಶ ಮಾಡ್ಕೊಡ್ಬೇಕು.
ಅವ್ರ ಭಾಷಣ ಕೇಳಕ್ ಬಂದಿಲ್ಲ ಪ್ರಭು ಇಲ್ಲಿ ನಾವು.
ಅಲ್ಲ ರೀ, ಒಂದ್ ನಿಮಿಷ.
ಇದೇ priyank
ಎಸ್ ಎಸ್ ಕಶ್ಯಪ್ ಅವರೇ,
ಇಲ್ಲ ದಯವಿಟ್ಟು
ಇಲ್ಲ,
kharge ಅವರಿಗೆ,
ಭಾಷಣ ಕೇಳಕ್
ಓಕೆ.
ಇದೇ
ಒಂದ್ ನಿಮಿಷ.
ಬಂದಿಲ್ಲ ಇಲ್ಲಿ ನಾನು.
priyank kharge ಅವರಿಗೆ RSS ನ ವಿಚಾರಧಾರೆಗಳಲ್ಲಿ ಏನಾದ್ರೂ ಡಿಫ್ರೆನ್ಸ್
ದಯವಿಟ್ಟು ಇಲ್ಲಿ ಭಾಷಣ ಕೇಳಕ್ ಬಂದಿಲ್ಲ ನಾನಿಲ್ಲಿ, ನನಗೆ ಅವಕಾಶ ಕೊಡ್ಬೇಕು,
ಖಂಡಿತ ಖಂಡಿತ ಖಂಡಿತ
ಇದ್ರೆ ಹೇಳಿ, ಡಿಫ್ರೆನ್ಸ್ ಇದ್ರೆ ಹೇಳಿ,
ಅವಕಾಶ ಕೊಡ್ಬೇಕು, ಇಲ್ಲಿ ಭಾಷಣ ಕೇಳಕ್
ಬರ್ತೀನಿ ಬರ್ತೀನಿ.
ಸುಮ್ನೆ ಮಾಡೋದ್ ಬೇಡ,
ಬಂದಿಲ್ಲ.
Kashyap sir,
difference ಇದ್ರೆ ಹೇಳಿ.
ಅಲ್ಲ
okay Kashyap sir, ಈಗ ನೀವು ದಲಿತ ಸಂಘಟನೆಗಳನ್ನು, ದಲಿತರನ್ನ ನೀವು ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದೀರಿ. priyank kharge ಅವರು ಆಗಿರ್ಬೋದು, ನಿಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು. ಈಗ ನೆನಪಾಯ್ತು ನಿಮಗೆ ಅವ್ರದ್ದು ಆ ಸಮುದಾಯದ್ದು.
ನೋಡಿ, ಇಲ್ಲಿ ಯಾವ ಸಂಘಟನೆಯೂ ಕಾಂಗ್ರೆಸ್ ಪಕ್ಷ ಬಳಸ್ಕೋತಾ ಇಲ್ಲ. priyank kharge ಅವರು ಹೇಳಿಲ್ಲ, ಅವರೇ ವಾಲಂಟಿಯರಿಯಾಗಿ ಬಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಎಲ್ಲರ ಅಪ್ಲಿಕೇಶನ್ನು
ಹ್ಮ್
ಏನಪ್ಪ ನೋಡ್ಬಿಟ್ಟು ಪರ್ಮಿಷನ್ ಕೊಡ್ತೀವಿ ಅಂತ ತಹಸೀಲ್ದಾರು SP ಅವ್ರು ಹೇಳಿದ್ದಾರೆ.
ಹ್ಮ್
ಈ ಪಥಸಂಚಲನದಲ್ಲಿ ನನಗೆ 5 ಪ್ರಶ್ನೆ ಇದೆ. 5 ಪ್ರಶ್ನೆಗೆ RSS ಅವರು BJP ಅವರು ಉತ್ತರ ಕೊಟ್ಬಿಡ್ಲಿ.
ಹ್ಮ್
ಯಾಕೋ ಇವತ್ತು BJP ಅವರು ಬಂದಿದ್ದಾರೆ ಡಿಫೆಂಡ್ ಮಾಡೋಕ್ಕೆ, ಇಷ್ಟು ದಿವಸ ಬರ್ತಿರ್ಲಿಲ್ಲ, ಆಶ್ಚರ್ಯ ಪರಮಾಶ್ಚರ್ಯ ಆಗೋಯ್ತು ಇವತ್ತು. ಈ ದಿವಸ BJP ಅವರು ಬಂದಿದ್ದಾರೆ. ಒಂದು, ಈ ಪಥಸಂಚಲನದಲ್ಲಿ ನಮ್ಮ ರಾಷ್ಟ್ರಗೀತೆ ಜನಗಣಮನ ಹೇಳ್ತಾರಾ? ಜನಗಣಮನ ಹೇಳ್ತಾರಾ? ಪ್ರಶ್ನೆಗೆ ಉತ್ತರ ಕೊಡಬೇಕು RSS ಅವರು, BJP ಅವರು. ಸೆಕೆಂಡು, ಈ ಪಥಸಂಚಲನದಲ್ಲಿ ನನ್ನ ರಾಷ್ಟ್ರಧ್ವಜ ಇಟ್ಕೊಂಡು ನಡೀತಾರಾ? ಇಲ್ಲ.
ಓಕೆ,
ಥರ್ಡು, ಈ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೇ, ಸುಮ್ಮನೆ ಕೂತ್ಕೋಬೇಕು.
ನಿಮ್ಮ ಪಕ್ಷದ ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆಯನ್ನು ಆರಿಸ್ತೀರಾ? ನಿಮ್ಮ ಪಕ್ಷದ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜವನ್ನು ಆರಿಸ್ತೀರಾ?
ಇಲ್ಲಿ ಭಜನೆ ಕೇಳಕ್ ಬಂದಿಲ್ಲ ಇಲ್ಲಿ ನಾನು.
ಒಂದ್ ನಿಮಿಷ
ನಿಮ್ಮ ಯೋಗ್ಯತೆಗೆ
ನಿಮ್ಮ ಪಕ್ಷದ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜವನ್ನು
ಬರ್ತೇನೆ.
ನಾನು
ಒಂದು ಅಲ್ಲ ಅಲ್ಲ
ಆರಿಸ್ತೀರಾ?
ಈ
ಪ್ರಶ್ನೆ
ಅಲ್ಲ, ಅದೇ ನಾನು ಕೇಳ್ತಾ ಇದ್ದೀನಿ,
ಪಥಸಂಚಲನದಲ್ಲಿ ರಾಷ್ಟ್ರಧ್ವಜ
ಅಲ್ಲ ಅಲ್ಲ
ಅವರ ಪಕ್ಷದ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜವನ್ನು
ಇಟ್ಕೊಂಡು ಬರ್ತೀನಿ ಅಂತ.
ಸರ್, ಅದು
ಆರಿಸ್ತಾರಾ?
ಅಲ್ಲ
ಅದು ನಿಮ್ಮ ಪ್ರಶ್ನೆ ಅಲ್ವಾ ಸರ್?
ಹೌದು ಸರ್, ಆಲ್ರೆಡಿ ಚರ್ಚೆ ಆಗಿದೆ ಅದು.
ಅಲ್ಲ ಅಲ್ಲ ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರ
ರಾಷ್ಟ್ರಧ್ವಜ ರಾಷ್ಟ್ರಗೀತೆ
ನಾನು ಉತ್ತರ ಕೊಡ್ತಾ ಇದ್ದೀನಿ ಸರ್,
ಬೇಕು ಇವತ್ತು. ಅಲ್ಲಲ್ಲ, ಒಂದ್ ನಿಮಿಷ,
ಕೊಡ್ತೇನೆ ಕೊಡ್ತೇನೆ.
ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾ ಇದ್ದೀನಿ
ನಾನ್ ಮಾತಾಡ್ಬೇಕಾದ್ರೆ ಸುಮ್ಮನೆ
ಓಕೆ
ಸರ್. ನೀವು ಪ್ರಶ್ನೆ
ಕೂತ್ಕೋಬೇಕು.
ಓಕೆ
ನಿಮ್ ಭಜನೆ
ಕೇಳ್ತಿದ್ದೀರಿ, ನೀವು
ಕಶ್ಯಪ್ ಸರ್,
ಕೇಳಕ್ ಬಂದಿಲ್ಲ mister Dilip.
ಪ್ರಶ್ನೆ ಕೇಳಿದಿರಿ, ನೀವು
Kashyap sir, ಈಗ
You should listen to my.
ಪ್ರಶ್ನೆ ಕೇಳಿದಿರಿ,
ಸರ್ ಈಗ ಓಕೆ
ಅಲ್ಲ,
ನೀವು ಪ್ರಶ್ನೆ ಕೇಳಿದಿರಿ,
ಪ್ರಶ್ನೆ ದಿಲೀಪ್ ಅವರ
ನಿಮ್ ಭಜನೆ ಕೇಳಕ್ ಬಂದಿಲ್ಲ ಕಣ ಇಲ್ಲಿ ನಾನು.
ಉತ್ತರ ಕೊಡ್ತಾ ಇದ್ದೀನಿ.
ಕೇಳ್ಬೇಡ ಕೇಳ್ಬೇಡ ಪ್ರಶ್ನೆ ಕೇಳ್ಬೇಡ
ನೀನ್ ಭಜನೆ ಕೇಳಕ್
ಅವ್ರು ಪ್ರಶ್ನೆ ಕೇಳಿದರೆ ಉತ್ತರ
ಪ್ರಶ್ನೆ.
ಬಂದಿಲ್ಲ ದಿಲೀಪ್,
ಕೊಟ್ಟಿದ್ದೀನಿ.
ಓಕೆ
ನೀನ್ ಭಜನೆ ಕೇಳಕ್ ಬಂದಿಲ್ಲ. ನೀನ್ ಪ್ರಶ್ನೆ ಕೇಳಿದ್ರೆ ನಾನು ಸುಮ್ಮನೆ ಕೂತ್ಕೋಬೇಕು,
ಭಜನೆ ಹೇಳ್ತಿಲ್ಲ. ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಟ್ಟಿದ್ದೀನಿ ಸರ್.
ಓಕೆ ಓಕೆ ಕಶ್ಯಪ್ ಸರ್
ಸುಮ್ಮನೆ ಕೂತ್ಕೋಬೇಕು, ನೀನು
ನೀವು ಪ್ರಶ್ನೆ ಕೇಳಿದ್ರಲ್ಲ,
ಕೇಳಿ.
ಸುಮ್ಮನೆ ಕೂತ್ಕೋಬೇಕು,
ಓಕೆ ಓಕೆ
ನೀವೇ ಪ್ರಶ್ನೆ ಕೇಳಿರೋದು.
ಸುಮ್ಮನೆ ಕೇಳ್ಕೋಬೇಕು.
ಓಕೆ ಓಕೆ ಅವ್ರು ಕೇಳ್ತಾ ಇದ್ದಾರೆ. ಓಕೆ, ಎರಡಾಯ್ತು ಸರ್.
ಮೂರನೇದು, ಈ ಏನೋ ಲಾಠಿ ಇಟ್ಕೊಂಡು ಹೋಗ್ತಾರಲ್ಲ, ಆ ಲಾಠಿ ಬದಲು ಸಂವಿಧಾನ ಇಟ್ಕೊಂಡು ಹೋಗ್ಬೇಕು ಇವರು.
ಹ್ಞೂ ಓಕೆ ಓಕೆ
ಆಗುತ್ತೆ ಇವ್ರ ಕೈಲಿ? ಆ ಲಾಠಿ ಮೇಲೆ ರಾಷ್ಟ್ರ ಧ್ವಜ ಇಟ್ಕೊಂಡು ಹೋಗ್ತಾರ?
ಹ್ಞೂ
ಆಗಲ್ಲ. ಇವರು ಒಂದು ಸಂಘಟನೆಯನ್ನ ಒಂದು ಜನಾಂಗ ನಿಂದನೀಯ ಮಾಡಿಕೊಂಡು ದಲಿತರನ್ನ, ಮುಸ್ಲಿಮ್ರನ್ನ, ಶೋಷಿತ ವರ್ಗದವ್ರನ್ನ ಒಂದು ನಿಂದನೆ ಮಾಡ್ಕೊಂಡಿರೋ ಸಂಘಟನೆ.
ಹ್ಞೂ ಹ್ಞೂ ಹ್ಞೂ
ಮೂರನೇದು, ಈ ಸಂಘಟನೆ ಇನ್ನೂ ರಿಜಿಸ್ಟರ್ ಆಗಿಲ್ಲ. ಯಾಕೆ ರಿಜಿಸ್ಟರ್ ಆಗಿಲ್ಲ? 100 ವರ್ಷ ಆಗಿದೆ.
ಕರೆಕ್ಟ್.
ಉತ್ತರ ಕೊಡ್ಲಾ ಸರ್?
ಬರ್ತೀನಿ ಸರ್, ಬರ್ತೀನಿ.
ಈ ಸಂಘಟನೆ ಯಾಕೆ ರಿಜಿಸ್ಟರ್ ಆಗಿಲ್ಲ?
ಹೌದು,
ದುಡ್ಡೆಲ್ಲಿಂದ ಬರ್ತಿದೆ? ಕಂಪ್ಲೈನ್ಸ್ ಯಾಕೆ ಫಾಲೋ ಮಾಡ್ತಿಲ್ಲ? ನೆಲದ ಕಾನೂನು ಯಾಕೆ ಫಾಲೋ ಮಾಡ್ತಿಲ್ಲ ಅವರು? ಪ್ರಶ್ನೆ ಎಲ್ಲಿದೆ ಸರ್? ಉತ್ತರ ಎಲ್ಲಿದೆ ಅವ್ರ ಹತ್ರ?
ಎಸ್, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ಉತ್ತರ ಇಲ್ಲ ಅವ್ರ ಹತ್ರ,
ನಾನು ಉತ್ತರ ಕೊಡ್ತೀನಿ,
ಬರ್ತೀನಿ ಬರ್ತೀನಿ ಬರ್ತೀನಿ.
ಉತ್ತರ ಇಲ್ಲ, ಉತ್ತರ ಇಲ್ಲ. ಸಂಘಟನೆಗೆ ಯಾರ್ಯಾರು ದುಡ್ಡು ಕೊಡ್ತಿದ್ದಾರೆ ಗೊತ್ತಿಲ್ಲ.
ಅಲ್ಲಲ್ಲ, RSS ಮುಖಂಡರು,
ಅಲ್ಲಲ್ಲ,
ಅವಕಾಶ ಕೊಡಿ ಸರ್, ಉತ್ತರ ಕೊಡ್ಲಿಕ್ಕೆ.
ಅಲ್ಲ RSS ಮುಖಂಡರು ಅವರು ಕೇಳ ಒಂದೇ ನಿಮಿಷ ಸರ್, ಬ್ರೇಕ್ ಸಮಯ ಆಗಿದೆ.
ಆ ಸಂಘಟನೆಗೆ ದುಡ್ಡು ಯಾರು ಕೊಡ್ತಿದ್ದಾರೆ?
ಅದು ಕೇಳೋಣ ಸರ್, RSS ಅವರು ಕೇಳೋಣ ಒಂದು.